ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಬಹಳ ಖುಷಿಯ ವಿಚಾರ.
ಈಗ ಸಾಕಷ್ಟು ಜನ ಕನ್ನಡದ ಬಗ್ಗೆ ವ್ಯಾಮೋಹನ ಬಿಟ್ಟು ಇಂಗ್ಲಿಷ್ ವ್ಯಾಮೋಹದ ಹೊಂದಿದ್ದಾರೆ. ಅವರಂತವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಅಂದ್ರೆ ಯಾವಾಗಲೂ ನಾವು ಯಾವುದೇ ವರ್ಕ್ ಮಾಡಲಿ, ಯಾವುದೇ ಪ್ರೊಫೆಷನಲ್ ಇರಲಿ, ನಮ್ಮ ಕನ್ನಡ ನಾಡು ನುಡಿಯನ್ನು ಮರಿಬಾರ್ದು. ನಮ್ಮ ಸಾಹಿತ್ಯ ಪ್ರೇಮವನ್ನು ಈ ರೀತಿ ಆದರೂ ನಾವು ವ್ಯಕ್ತಪಡಿಸಬೇಕು.
ಸಾಕಷ್ಟು ಜನ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರೆಲ್ಲರಲ್ಲೂ ಕನ್ನಡ ಪ್ರೇಮ ಎಷ್ಟು ಮಟ್ಟಿಗಿದೆ ಮ್ಯಾಮ್?
ಪ್ರೇಮ ಇದ್ದೇ ಇರುತ್ತೆ ಹೃದಯದಲ್ಲಿ. ಕನ್ನಡ ಭಾಷೆ, ನಾಡು ನುಡಿ ಬಗ್ಗೆ ಅಭಿಮಾನ ಇರೋದಕ್ಕೆ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾಣಿಸ್ತಾ ಇದ್ದಾರೆ, ಅದು ತುಂಬಾ ಖುಷಿದಾಯಕ ವಿಷಯ.
ಸಾಕಷ್ಟು ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ಅವುಗಳನ್ನ ಯಾವ ರೀತಿಯಾಗಿ ನಾವು ಉಳಿಸ್ಕೋಬೇಕು?
ಬಿಸಿಯೂಟ ಯೋಜನೆ ಇದೆ, ಎಲ್ಲವೂ ಒಳ್ಳೊಳ್ಳೆ ಅನುಕೂಲಗಳಿದೆ. ಬಟ್ ಕನ್ನಡ ಶಾಲೆಗೆ ಸೇರಿಸೋದ್ರಿಂದ ಒಂದು ಮಗುವಿನ ಭವಿಷ್ಯ ಕೂಡ ಅಷ್ಟೇ ಸುರಕ್ಷಿತವಾಗಿರುತ್ತೆ ಅನ್ನೋದನ್ನ ಒಂದು ಭರವಸೆಯನ್ನ ಕನ್ನಡ ಪೋಷಕರಲ್ಲಿ ಮೂಡಿಸ್ಬೇಕಿದೆ. ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಒಳ್ಳೆಯ ಸೈನ್ಸ್ ಅಂಡ್ ಟೆಕ್ನಾಲಜಿ ಪ್ರತಿಯೊಂದನ್ನು ಕೂಡ ಕನ್ನಡ ಶಾಲೆಗಳಲ್ಲೂ ಕೂಡ ತೆರೆಯೋದ್ರಿಂದ ಒಂದು ಬಸ್ ವ್ಯವಸ್ಥೆ ಆಗಿರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಎಲ್ಲವೂ ಪರಿಪೂರ್ಣವಾಗಿ ಸರ್ಕಾರ ಮಾಡಿದಾಗ ಖಂಡಿತ ನಾವು ಕನ್ನಡ ಶಾಲೆಗಳನ್ನ ಬೆಳೆಸ್ಬೋದು ಅಂತ ನನಗನ್ಸುತ್ತೆ.
ಮ್ಯಾಮ್, ಈಗ ಒಂದು ವಾದ ಕೇಳಿ ಬರ್ತಾ ಇದೆ, ಸರ್ಕಾರಿ ನೌಕರರ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಉತ್ತಮ ಶಿ ಗುಣಮಟ್ಟದ ಶಿಕ್ಷಕರೇ ಇದ್ದಾರೆ. ಆದರೆ ಜನರಿಗೆ ಅದು ಗೊತ್ತಿಲ್ಲ ಅಷ್ಟೇ. ಒಂದು ತಪ್ಪು ತಿಳುವಳಿಕೆಯನ್ನ ಹೋಗ್ಲಾಡಿಸ್ಬೇಕು ಅನ್ನೋದಾದ್ರೆ ಸರ್ಕಾರಿ ನೌಕರರ ಮಕ್ಕಳೇ ಸರ್ಕಾರಿ ಶಾಲೆಗೆ ಸೇರ್ಬೇಕು ಅನ್ನೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನ ಒಪ್ಕೊಳ್ತೇವೆ.
ನಮಸ್ಕಾರ ವೀಕ್ಷಕರೇ, ಮಂಡ್ಯದಲ್ಲಿ ನಡೀತಿರ್ತಕ್ಕಂಥ ನುಡಿಸಿರಿ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಇವತ್ತಿನ ಈ ಸಮ್ಮೇಳನದಲ್ಲಿ ಸ್ವಲ್ಪ ಮಾಹಿತಿನ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇದ್ದಾರೆ ಒಬ್ರು ಗೆಸ್ಟ್. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿರೋದು?
ನಮಸ್ಕಾರ, ನಾನು ಬೆಂಗಳೂರಿಂದ ಬಂದಿದ್ದೇನೆ.
ಏನ್ ಅನಿಸ್ತಿದೆ ಮ್ಯಾಮ್ ಈ ಸಮ್ಮೇಳನದ ಬಗ್ಗೆ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಬಹಳ ಖುಷಿಯ ವಿಚಾರ. ಸಕ್ಕರೆ ನಾಡು ಮಂಡ್ಯಗೆ ತುಂಬಾ ಜನ ಬಂದಿದ್ದಾರೆ. ಸಾಹಿತ್ಯ ಪ್ರೇಮಿಗಳು ಸಾಹಿತ್ಯ ಪ್ರೇಮಿಗಳು ತುಂಬಾ ಜನ ಬಂದಿರೋದನ್ನ ನೋಡ್ತಾ ಇದ್ದೀವಿ. ಬಹಳ ಉತ್ಸಾಹದಾಯಕವಾದಂತಹ ವಾತಾವರಣ ಇದೆ, ತುಂಬಾ ಖುಷಿ ಆಗ್ತಿದೆ.
ಮ್ಯಾಮ್, ಈಗ ಸಾಕಷ್ಟು ಜನ ಕನ್ನಡದ ಬಗ್ಗೆ ವ್ಯಾಮೋಹನ ಬಿಟ್ಟು ಇಂಗ್ಲಿಷ್ ವ್ಯಾಮೋಹದ ಹೊಂದಿದ್ದಾರೆ. ಅವರಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಅಂದ್ರೆ ಯಾವಾಗಲೂ ನಾವು ಯಾವುದೇ ವರ್ಕ್ ಮಾಡಲಿ, ಯಾವುದೇ ಪ್ರೊಫೆಷನಲ್ ಇರಲಿ, ನಮ್ಮ ಕನ್ನಡ ನಾಡು ನುಡಿಯನ್ನು ಮರಿಬಾರ್ದು. ನಮ್ಮ ಸಾಹಿತ್ಯ ಪ್ರೇಮವನ್ನು ಈ ರೀತಿ ಆದರೂ ನಾವು ವ್ಯಕ್ತಪಡಿಸ್ಬೇಕು. ಎಷ್ಟೇ ಬ್ಯುಸಿ ಇರಲಿ, ಈ ಥರ ಸಾಹಿತ್ಯ ಸಮ್ಮೇಳನಗಳು ನೋಡ್ ನಡೀತಾ ಇರಬೇಕಾದ್ರೆ ನಾವು ಬಂದು ಇಲ್ಲಿ ಭೇಟಿ ನೀಡಿ ಇಲ್ಲಿಯ ವಾತಾವರಣದಲ್ಲಿ ನಾವು ಒಂದಾಗಿ ಒಂದು ಕನ್ನಡ ವಾತಾವರಣದಲ್ಲಿ ಬೆರೆಯೋದು ತುಂಬ ಮುಖ್ಯ. ಅದಕ್ಕೆ ಇದು ತುಂಬ ಅನುಕೂಲ ಮಾಡಿಕೊಡುತ್ತೆ. ಎಲ್ಲರೂ ಕೂಡ ನಾಳೆನೂ ಇರೋದ್ರಿಂದ ಈ ವಾತಾವರಣ ತುಂಬ ಉತ್ಸಾಹದಾಯಕವಾಗಿದೆ, ಸಂಭ್ರಮ ಇದೆ. ಎಲ್ಲ ಕಡೆ ಕನ್ನಡದ ಒಂದು ಭಾಷೆಯ, ನಾಡು ನುಡಿಯ ಪ್ರೇಮ ಎಲ್ಲರಲ್ಲೂ ಕಾಣಿಸ್ತಿದೆ. ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ.
ಸಾಕಷ್ಟು ಜನ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರೆಲ್ಲರಲ್ಲೂ ಕನ್ನಡ ಪ್ರೇಮ ಎಷ್ಟು ಮಟ್ಟಿಗಿದೆ ಮ್ಯಾಮ್?
ಪ್ರೇಮ ಇದ್ದೇ ಇರುತ್ತೆ ಹೃದಯದಲ್ಲಿ. ಕನ್ನಡ ಭಾಷೆ, ನಾಡು ನುಡಿ ಬಗ್ಗೆ ಅಭಿಮಾನ ಇರೋದಕ್ಕೆ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾಣಿಸ್ತಾ ಇದ್ದಾರೆ, ಅದು ತುಂಬಾ ಖುಷಿದಾಯಕ ವಿಷಯ.
ಎಲ್ಲರೂ ಕನ್ನಡ ಪುಸ್ತಕವನ್ನ ತೆಗೆದುಕೊಂಡು ಓದ್ಬೇಕು ಅಂತ ಒಂದು ಸಣ್ಣ ಮನವಿ ಈ ಕಾರ್ಯಕ್ರಮದ.
ಈಗಿನ ಪೀಳಿಗೆ ಇಂಗ್ಲಿಷ್ ವ್ಯಾಮೋಹಕ್ಕೆ ಬೀಳ್ತಿದೆ, ಅವರಲ್ಲಿ ಯಾವ ತರ ಕನ್ನಡನ ಎಚ್ಚರಗೊಳಿಸ್ಬೇಕು ನಾವು?
ಅವ್ರಿಗೆ ಕನ್ನಡ ಪುಸ್ತಕಗಳನ್ನ ಓದ್ಲಿಕ್ಕೆ ಹೆಚ್ಚು ಪ್ರೋತ್ಸಾಹಿಸ್ಬೇಕು. ಶಾಲಾ ಹಂತದಲ್ಲೂ ಕೂಡ ಲೈಬ್ರರಿಯಲ್ಲಿ ಅವ್ರಿಗೆ ಹೆಚ್ಚು ಹೆಚ್ಚು ಕನ್ನಡ ಸಾಹಿತ್ಯವನ್ನ ಪರಿಚಯ ಮಾಡಿಸ್ಬೇಕು. ಬಾಲ್ಯದಿಂದನೇ ಅವ್ರಿಗೆ ಕನ್ನಡ ಪುಸ್ತಕ ಓದುವಂತಹ ಒಂದು ಹವ್ಯಾಸವನ್ನ ಬೆಳೆಸಿದ್ರೆ ಅದು ಅವ್ರಿಗೆ ಅದ್ರ ಕನ್ನಡ ನಾಡಿನ ಸಾಹಿತಿಗಳ ಸಂಸ್ಕೃತಿಯ ಪರಿಚಯವನ್ನ ಮಾಡುತ್ತೆ. ಈ ಮೂಲಕ ನಾವು ಒಂದು ಇಂಗ್ಲಿಷ್ ಬೇಕೇ ಬೇಕು, ಇಲ್ಲ ಅಂತಲ್ಲ, ಒಂದು ಕಮರ್ಷಿಯಲ್ ಪರ್ಪಸ್ ವಾಣಿಜ್ಯಕ್ಕೋಸ್ಕರ ಬೇಕು. ಇಂಗ್ಲಿಷನ್ನ ಬಳಸ್ಕೊಳ್ಳಿ, ಆದ್ರೆ ಕನ್ನಡವನ್ನ ಉಳಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ.
ಮ್ಯಾಮ್, ಇವಾಗ ಸಾಕಷ್ಟು ಸಮ್ಮೇಳನಗಳಲ್ಲಿ ಕನ್ನಡವನ್ನ ಬೆಳೆಸ್ಬೇಕು ಅನ್ನೋ ಸಾಕಷ್ಟು ನಿರ್ಣಯಗಳನ್ನ ತಗೊಳ್ತಾರೆ, ಆದ್ರೆ ಒಂದ್ ಅದೊಂದು ಇಂಪ್ಲಿಮೆಂಟ್ ಆಗಿಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಇದು ಕೇವಲ ಕಾನೂನಿನಲ್ಲಿ ಅಥವಾ ಒಂದು ಆಯೋಜನೆಯಲ್ಲಿ ಇದ್ರೆ ಸಾಲದು, ಒಂದು ಸಾಮಾನ್ಯರ ಮಟ್ಟದಲ್ಲಿ ಇದು ಆ, ಏನಂತಾರೆ, ಎಲ್ಲರಿಗೂ ಅದು ತಲುಪಬೇಕು. ಅವ್ರನ್ನ ಕೂಡ ಒಳಗೊಳ್ಳುವುದರಿಂದ ಇದು ಯಶಸ್ವಿ ಆಗುತ್ತೆ. ಬರೀ ಮಾತುಗಳಲ್ಲಿ, ಭಾಷಣಗಳಲ್ಲಿ ಇದು ಇರೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಒಂದ್ ಎರಡು ದಿನ ಸಮ್ಮೇಳನಕ್ಕೆ ಬಂದು ಮತ್ತೆ ಅವರು ವಾಪಸ್ ಹೋಗ್ಬಿಡ್ತಾರೆ. ಅದಕ್ಕಿಂತ ಅವರ ಒಳಗೆ ಭಾಷಾಭಿಮಾನವನ್ನ, ಕನ್ನಡ ನಾಡು ನುಡಿಯ ಬಗ್ಗೆ ಉಳಿಸ್ಕೊಳ್ಳೋದ್ರ ಬಗ್ಗೆ ಯಾವ್ಯಾವ ತರ ಮಾಡ್ಬೋದು ಅನ್ನೋದನ್ನ ಗಮನ ಹರಿಸ್ಬೇಕಾಗತ್ತೆ.
ಮ್ಯಾಮ್, ಇವಾಗ ಸಾಕಷ್ಟು ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ಅವುಗಳನ್ನ ಯಾವ ರೀತಿಯಾಗಿ ನಾವು ಉಳಿಸ್ಕೋಬೇಕು?
ಕನ್ನಡ ಶಾಲೆಗಳಲ್ಲಿ ಆಗ್ಲೇ ಉಚಿತ ಶಿಕ್ಷಣವೂ ಇದೆ, ಬಿಸಿಯೂಟ ಯೋಜನೆ ಇದೆ, ಎಲ್ಲವೂ ಒಳ್ಳೊಳ್ಳೆ ಅನುಕೂಲಗಳಿದೆ. ಬಟ್ ಕನ್ನಡ ಶಾಲೆಗೆ ಸೇರಿಸೋದ್ರಿಂದ ಒಂದು ಮಗುವಿನ ಭವಿಷ್ಯ ಕೂಡ ಅಷ್ಟೇ ಸುರಕ್ಷಿತವಾಗಿರುತ್ತೆ ಅನ್ನೋದನ್ನ ಒಂದು ಭರವಸೆಯನ್ನ ಕನ್ನಡ ಪೋಷಕರಲ್ಲಿ ಮೂಡಿಸ್ಬೇಕಿದೆ. ಕನ್ನಡ ಶಾಲೆಯಲ್ಲಿ ಕಲಿಯೋದ್ರಿಂದ ಕೂಡ ಉತ್ತಮ ಭವಿಷ್ಯ ಹೇಗೆ ಕಾಸ ಖಾಸಗಿ ಶಾಲೆಗಳಲ್ಲಿ ಸಿಗುತ್ತೆ, ಅದೇ ರೀತಿ ಉತ್ತಮ ಭವಿಷ್ಯ ಸಿಗುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ನಾವು ಪೋಷಕರಲ್ಲಿ ಮೂಡಿಸ್ಬೇಕು. ಅಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕು ಅಂತ ನನಗನ್ಸುತ್ತೆ. ಆ ಮೂಲಕ ನಾವು ಕನ್ನಡ ಶಾಲೆಯನ್ನ ಉಳಿಸ್ಕೊಳ್ಬೋದು ಮತ್ತು ಬೆಳೆಸ್ಬೋದು, ಒಳ್ಳೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು.
ಈಗ ಸಾಕಷ್ಟು ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ಇಂಗ್ಲಿಷ್ ಶಾಲೆಗಳು ಬೆಳೀತಾ ಇದೆ. ಇವಾಗ ಅದ್ರ ಬಗ್ಗೆ ಮುಂದಿನ ಸಂದೇಶ ಏನು ಮ್ಯಾಮ್ ಅದ್ರ ಬಗ್ಗೆ?
ನಾ ಅದೇ ಹೇಳಿದ್ನಲ್ಲ, ಆಂಗ್ಲ ಭಾಷಾ ವ್ಯಾಮೋಹ ಸುಮ್ಮನೆ ಬಂದಿಲ್ಲ. ವರ್ಷಾಂತರಗಳಿಂದ ನಮ್ಗೊಂದು ಒಳ್ಳೆಯ ಫ್ಯೂಚರ್ ಸಿಗುತ್ತೆ, ನಮ್ಮ ಮಕ್ಕಳು ಒಳ್ಳೆಯ ಜಾಬನ್ನ ತೆಗೆದುಕೊಳ್ತಾರೆ ಅನ್ನುವಂಥ ಆಶ್ವಾಸನೆಯಿಂದ, ಮತ್ತೆ ಉತ್ತಮ ಗುಣಮಟ್ಟ ಖಾಸಗಿ ಶಾಲೆಗಳಲ್ಲಿ ಸಿಗುತ್ತೆ ಆಂಗ್ಲ ಶಾಲೆಗಳಲ್ಲಿ ಅನ್ನೋದು ಒಂದು ಕಲ್ಪನೆ ಪೋಷಕರಲ್ಲಿ. ಆ ಕಲ್ಪನೆಯನ್ನ ನೀವು ಸರ್ಕಾರ ಕನ್ನಡ ಶಾಲೆಗಳಲ್ಲೂ ಕೂಡ ಮಕ್ಕಳನ್ನ ಸೇರ್ಸಿದ್ರೆ ಅವರ ಬೆಳವಣಿಗೆಗೆ ಚೆನ್ನಾಗಿರುತ್ತೆ, ಅವ್ರಿಗೆ ಒಳ್ಳೆ ಅಭಿವೃದ್ಧಿಯನ್ನ ಕಾಣ್ತಾರೆ ಅನ್ನುವಂತಹ, ಮತ್ತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಲೈಕ್ ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಒಳ್ಳೆಯ ಸೈನ್ಸ್ ಅಂಡ್ ಟೆಕ್ನಾಲಜಿ ಪ್ರತಿಯೊಂದನ್ನು ಕೂಡ ಕನ್ನಡ ಶಾಲೆಗಳಲ್ಲೂ ಕೂಡ ತೆರೆಯೋದ್ರಿಂದ ಒಂದು ಬಸ್ ವ್ಯವಸ್ಥೆ ಆಗಿರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಎಲ್ಲವೂ ಪರಿಪೂರ್ಣವಾಗಿ ಸರ್ಕಾರ ಮಾಡಿದಾಗ ಖಂಡಿತ ನಾವು ಕನ್ನಡ ಶಾಲೆಗಳನ್ನ ಬೆಳೆಸ್ಬೋದು ಅಂತ ನನಗನ್ಸುತ್ತೆ.
ಮ್ಯಾಮ್, ಈಗ ಒಂದು ವಾದ ಕೇಳಿ ಬರ್ತಾ ಇದೆ, ಸರ್ಕಾರಿ ನೌಕರರ ಮಕ್ಕಳು ಸೌ ಸರ್ಕಾರಿ ಶಾಲೆಗಳಲ್ಲಿ ಓದ್ಬೇಕು ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ನಮ್ಗೆ ಅದರ ಒಮ್ಮತವಿದೆ. ನಾನು ಕೂಡ ಸರ್ಕಾರಿ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದೇನೆ, ಸಹಾಯಕ ಪ್ರಾಧ್ಯಾಪಕಿಯಾಗಿ. ಇದು ಕಾನೂನಾತ್ಮಕವಾಗಿ ಆ, ಒಂದು ರೀತಿ ಬಲವಂತವಾಗಿ ಹೇರಿಕೆ ಅಲ್ಲ, ನಾವು ನಮಗೂ ಗೊತ್ತಿದೆ ಸರ್ಕಾರಿ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಉತ್ತಮ ಶಿ ಗುಣಮಟ್ಟದ ಶಿಕ್ಷಕರೇ ಇದ್ದಾರೆ. ಆದ್ರೆ ಜನರಿಗೆ ಅದು ಗೊತ್ತಿಲ್ಲ ಅಷ್ಟೇ. ಈ ಒಂದು ತಪ್ಪು ತಿಳುವಳಿಕೆಯನ್ನ ಹೋಗ್ಲಾಡಿಸ್ಬೇಕು ಅನ್ನೋದಾದ್ರೆ ಸರ್ಕಾರಿ ನೌಕರರ ಮಕ್ಕಳೇ ಸರ್ಕಾರಿ ಶಾಲೆಗೆ ಸೇರ್ಬೇಕು ಅನ್ನೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನ ಒಪ್ಕೊಳ್ತೇವೆ.
ಸರ್ಕಾರಿ ನೌಕರರೇ ಯಾಕೆ ಪ್ರೈವೇಟ್ ಕಾಲೇಜ್ಗಳಿಗೆ ಅಥವಾ ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸ್ತಿದ್ದಾರೆ? ಗೌರ್ಮೆಂಟ್ ಶಾಲೆಗಳಿಗೆ ಯಾಕೆ ಸೇರಿಸ್ತಾ ಇಲ್ಲ ಮಕ್ಳುಗಳು?
ಈಗ ನಾವು ವಾಸ್ತವವಾಗಿ ಹೇಗಿದೆ ಅನ್ನೋದನ್ನ ಒಪ್ಕೊಳ್ಬೇಕಾಗತ್ತೆ. ಕೆಲವೊಂದು ಶಾಲೆಗಳನ್ನ ಹೊರತುಪಡಿಸಿ ಕೆಲವೊಂದು ಶಾಲೆಗಳನ್ನ ಹೊರತುಪಡಿಸಿ ನಮಗೆ ಅಷ್ಟೊಂದು ಉತ್ತಮವಾದಂತಹ ಗುಣಮಟ್ಟದ ಶಾಲೆಗಳು ಬಹುಶಃ ದೊರಕ್ತಾ ಅಲ್ವಾ, ಅದರ ಬಗ್ಗೆ ಅನುಮಾನ ಇದೆ. ಈ ದೃಷ್ಟಿಯಿಂದ ಬಹುತೇಕರು ಸರ್ಕಾರಿ ಶಾಲೆಗೆ ಸೇರ್ಸಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ನಾ ಹೇಳ್ದಾಗೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿದ್ರೆ, ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿಸಿದ್ರೆ ಖಂಡಿತ ಎಲ್ಲರೂ ಒಂದು ಕನ್ನಡ ಶಾಲೆಗಳ ಹತ್ರ ಮುಖ ಮಾಡ್ತಾರೆ ಅಂತ ನನಗನ್ಸುತ್ತೆ.
ಇವಾಗ ನೀವು ಹಾಸನದವರು ಅಂತ ಹೇಳಿದ್ರೆ ಅಲ್ಲಿರೋ ಕವಿಗಳ ಬಗ್ಗೆ ಮತ್ತೆ ಅಲ್ಲಿರೋ ಸಾಹಿತ್ಯದ ಬಗ್ಗೆ ಆ, ಏನಂತ ಹೇಳ್ತೀರಾ ಮ್ಯಾಮ್?
ಆ, ನಾನು ಮೂಲತಃ ಬಂದು ಆಕ್ಚುಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಚನ್ನಪಟ್ಟಣ. ಆದರೆ ನನ್ನ ಹಾಸನ ಕರ್ಮಭೂಮಿ. ಕಳೆದ ಏಳು ವರ್ಷಗಳಲ್ಲಿ ನಾನು ಹಾಸನದಲ್ಲೇ ಕಾರ್ಯನಿರ್ವಹಿಸಿದ್ದು. ಆ ಕನ್ ಹಾಸನದಲ್ಲಿ ಸಾಹಿತ್ಯ ಹೇಗಿದೆ ಅಂದ್ರೆ ಅಲ್ಲಿ ಬೇರು ಬಿಟ್ಟಿದೆ. ಬಹುತೇಕ ಮಹಿಳಾ ಲೇಖಕರು ಇಡೀ ಕರ್ನಾಟಕದಾದ್ಯಂತ, ಉದಾಹರಣೆಗೆ ಶೈಲಜಾ ಹಾಸನ್ ಇರ್ಬೋದು, ಭಾನು ಮುಷ್ತಾಕ್ ಇರ್ಬೋದು, ಅಂತಹ ಬಹುತೇಕ ಮಹಿಳೆಯರು ಇಡೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ. ಅವರ ಕತೆಗಳು, ಕವಿತೆಗಳು ಪ್ರತಿಯೊಂದು ಕೂಡ ಆ ಆ ಮಣ್ಣಿನ ಗುಣವೇ ಆಗಿದೆ. ಸಾಹಿತ್ಯವನ್ನ ಬೆಳೆಸೋದು, ಪೋಷಿಸೋದು. ಈಗ ಅದನ್ನ ಮಂಡ್ಯದಲ್ಲೂ ನೋಡ್ತಾ ಇದ್ದೀವಿ, ಬಹಳ ಸಂತೋಷ ಅನಿಸ್ತಿದೆ. ಇಲ್ಲಿ ಖುಷಿ ಆಯ್ತು ನೋಡಿ. ಒಳ್ಳೆಯ ಜನಜಂಗುಳಿ ನೋಡ್ತಿದ್ರೆ ಗೊತ್ತಾಗ್ತಿದೆ. ಎಲ್ಲ ಬೇಸಿಕ್ ನೀರಿಂದ ಹಿಡಿದು ಅಲ್ಲಿ ಆರೋಗ್ಯ ಸೇವೆ ನೋಡಿದ್ವಿ. ಇನ್ನು ನಾವು ಒಳಗಡೆ ಹೋಗಿಲ್ಲ. ಬಹುತೇಕ ತುಂಬಾ ಯಶಸ್ವಿ ಆಗಿದೆ ಅಂತಾನೆ ಅನಿಸ್ತಿದೆ. ಖುಷಿ ಆಗ್ತಿದೆ ನೋಡ್ಲಿಕ್ಕೆ. ಎಲ್ಲ ಕಡೆ ಕನ್ನಡಮಯ ವಾತಾವರಣ ಇದೆ. ಜೈ ಕನ್ನಡಾಂಬೆ, ಜೈ ಕರ್ನಾಟಕ. ನಾ ಹೇಳಿದ್ನಲ್ಲ, ಎಲ್ಲಿ ರಜೆ ಕೊಟ್ರೆ ಈಗ ರಜೆಗಳು ಶುರುವಾಗ್ತಿದೆ, ಕ್ರಿಸ್ಮಸ್ ಹಾಲಿಡೇಸ್, ಎಲ್ಲಾದ್ರೂ ಗೋವಾ ಬೀಚ್ ಅಥವಾ ಬೀಚ್ಗಳನ್ನ ಹುಡ್ಕೊಂಡು ಹೋಗ್ತಾರೆ. ಆದಷ್ಟು ಇಂತಹ ಸಾಹಿತ್ಯ ಸಮ್ಮೇಳನಗಳಿಗೆ ಕರ್ಕೊಂಬನ್ನಿ, ಮಕ್ಕಳನ್ನ ಕರ್ಕೊಂಬನ್ನಿ. ನೀವು ಕೂಡ ಇಲ್ಲಿಯ ವಾತಾವರಣನ ನಿಮ್ಮ ಮಕ್ಳಿಗೆ ಪರಿಚಯ ಮಾಡಿಸಿ, ನೀವು ನೋಡಿ ಇದರಲ್ಲಿ ಒಂದಾಗಿ. ಸುಮ್ಮನೆ ಮಾತಾಡೋದ್ರಿಂದ ಕನ್ನಡ ಬೆಳೆಯಲ್ಲ. ಈ ತರ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೆ ಬರೋದನ್ನ ಒಂದು ರೂಢಿಯಾಗಿ ಮಾಡ್ಕೊಳ್ಳಿ. ಪ್ರತಿ ವರ್ಷ ಎಲ್ಲೇ ಸಾಹಿತ್ಯ ಸಮ್ಮೇಳನ ಆದ್ರೂ ಕೂಡ ಹೋಗುವ ಒಂದು ಪದ್ಧತಿಯನ್ನ ರೂಢಿಸ್ಕೊಳ್ಳಿ. ನಾವು ಹಾಗೆ ಪ್ರತಿ ವರ್ಷ ಎಲ್ಲೇ ಆದ್ರೂ ನಮ್ದೊಂದು ಫ್ರೆಂಡ್ಸ್ ಇದ್ದಾರೆ, ನಾವು ಮಕ್ಳ ಜೊತೆಲಿ ಫ್ರೆಂಡ್ಸ್ ಜೊತೆಲಿ ಬಂದು ಸಂಜೆವರೆಗೂ ಇದ್ದು ಮೂರ್ ದಿನಗಳು ಕೂಡ ಇದನ್ನ ಒಂದು ರೀತಿಯಾಗಿ ಆ ಏನದು ಖುಷಿಯಾಗಿ ಇದರಲ್ಲಿ ತೊಡಗಿಸ್ಕೊಂಡು ಹೊರಡ್ತೇವೆ. ನೀವು ಕೂಡ ಇದನ್ನ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಪ್ರವಾಸಗಳಿಗೆ ಹೋಗುವ ಮುನ್ನ ಈ ತರನು ಯೋಚನೆ ಮಾಡ್ಬೋದು ಅಂತ ನನಗನ್ಸುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂತಹ ಮಂಜುಳಾ ಅವರ ಅನಿಸಿಕೆಯನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸೋನಾ ನಾಯಕ್, ಮಂಡ್ಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.